ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ವರುಣನ ಆರ್ಭಟ. ಹೊನ್ನಾವರ ಬೆಂಗಳೂರು ಹೆದ್ದಾರಿಯಲ್ಲಿ ಮತ್ತೆ ಗುಡ್ಡ ಕುಸಿತ ಆಗಿದೆ. ಗುಡ್ಡ ಕುಸಿತದಿಂದಾಗಿ ವಿದ್ಯುತ್ ಕಂಬಗಳು ಕೂಡ ಧರಾಶಾಹಿಯಾಗಿವೆ. ವರ್ಣಕೇರಿ ಬಳಿ ಮೊನ್ನೆ ಮರ ಸಹಿತ ಗುಡ್ಡ ಕುಸಿದಿತ್ತು. ಇವತ್ತು ಕಲ್ಲು ಬಂಡೆಗಳ ಸಹಿತ ಮತ್ತೆ ಗುಡ್ಡ ಕುಸಿದು ಹೋಗಿದೆ. ಜೆಸಿಬಿ ಟಿಪ್ಪರ್ಗಳ ಮೂಲಕ ಮಣ್ಣು ತೆರವು ಕಾರ್ಯ ನಡೆದಿದೆ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ನಡೀತಾ ಇರುವಂತಹ ವರುಣನ ಆರ್ಭಟಕ್ಕೆ ಕುಸಿದಿರುವ ಗುಡ್ಡ ಇದು. ಮೊನ್ನೆ ಗುಡ್ಡ ಕುಸಿದಿತ್ತು, ಮರ ಸಹಿತ ಗುಡ್ಡ ಕುಸಿದುಕೊಂಡು ಬಿದ್ದಿತ್ತು. ಇವತ್ತು ಕಲ್ಲು ಬಂಡೆಗಳ ಸಹಿತ ಕುಸಿದು ಹೋಗಿದೆ. ಮತ್ತಷ್ಟು ಗುಡ್ಡ ಕುಸಿಯುವಂತಹ ಆತಂಕಗಳು ಕಾಡ್ತಾ ಇದೆ. ವಿದ್ಯುತ್ ಕಂಬಗಳು ಧರಾಶಾಹಿಯಾಗಿವೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವರುಣ ಅಬ್ಬರ ಹೆಚ್ಚಾಗ್ತಿದೆ. ಇದರಿಂದಾಗಿ ಸಾಕಷ್ಟು ಕಡೆಗಳಲ್ಲಿ ನೆರೆ ನೀರು ಉಂಟಾಗಿ ಮನೆಗಳ ಒಳಗೆ ಕೂಡ ನೀರು ಹೊಕ್ಕಿರುವಂಥದ್ದು. ಇನ್ನು ಕೆಲವು ಪ್ರದೇಶಗಳಲ್ಲಿ ಗುಡ್ಡ ಕುಸಿತ ಕೂಡ ಆಗಿದೆ. ಇದರಿಂದಾಗಿ ಸಂಚಾರಕ್ಕೆ ಕೂಡ ಸಾಕಷ್ಟು ಅಡ್ಡಿ ಉಂಟಾಗಿರುವಂಥದ್ದು. ನಾವೀಗ ಹೊನ್ನಾವರದ ವರ್ಣಕೇರಿ ಪ್ರದೇಶದಲ್ಲಿದ್ದೇವೆ. ಇದು ರಾಜ್ಯ ಹೆದ್ದಾರಿ. ರಾಜ್ಯ ಹೆದ್ದಾರಿಯಲ್ಲಿ ಏನು 2-3 ದಿನಗಳ ಹಿಂದೆ ಒಂದು ಗುಡ್ಡ ಕುಸಿತ ಆಗಿತ್ತು. ಸೊ ಇದೀಗ ಮತ್ತೆ ಗುಡ್ಡ ಕುಸಿತ ಆಗಿದೆ. ಇದನ್ನು ಈಗ ತೆರವು ಕಾರ್ಯಾಚರಣೆ ಕೂಡ ಈಗ ಮಾಡ್ತಾ ಇರುವಂಥದ್ದು ನಾವು ನೋಡ್ಕೋಬೋದು. ಈಗ ರಸ್ತೆ ಏನಿದೆ ಇದು ಹೊನ್ನಾವರದಿಂದ ಸಾಗರ ಮಾರ್ಗವಾಗಿ ಬೆಂಗಳೂರನ್ನು ತಲುಪುವಂತಹ ಇನ್ನು ರಸ್ತೆ ಆಗಿರುವಂಥದ್ದು, ಹೆದ್ದಾರಿ ಆಗಿರುವಂಥದ್ದು. ಸೊ 2-3 ದಿನಗಳ ಹಿಂದೆ ಇದೇ ಭಾಗದಲ್ಲಿ ಏನು ಗುಡ್ಡ ಕುಸಿತ ಆಗಿತ್ತು. ಆ ಸಂದರ್ಭದಲ್ಲಿ ಕೂಡ ಏನು ತೆರವು ಕಾರ್ಯಾಚರಣೆಯನ್ನು ಮಾಡಿದ್ರು. ಈಗ ಮತ್ತೆ ಏನು ಗುಡ್ಡ ಕುಸಿತ ಆಗಿರುವಂಥದ್ದು. ದೊಡ್ಡ ದೊಡ್ಡ ಬಂಡೆಕಲ್ಲು ಕೂಡ ಬಿದ್ದಿರೋ ನೋಡ್ಕೋಬಹುದು. ಸಾಕಷ್ಟು ಪ್ರಮಾಣದಲ್ಲಿ ಮೇಲಿಂದ ಮಣ್ಣು ಬಿದ್ದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಏನೋ ಮಣ್ಣು ಹಾಗೂ ಮರಗಳು ಉರುಳುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಯಾಕಂದರೆ ಅಷ್ಟು ಪ್ರಮಾಣದಲ್ಲಿ ಈಗಾಗಲೇ ಬಿದ್ದಿರುವುದು ಮತ್ತೆ ಅಷ್ಟು ಡೀಪ್ ಆಗಿದೆ. ಸೊ ಮೇಲಿನ ಇನ್ನೂ ಕೆಲವು ಪ್ರದೇಶದಿಂದ ಮಣ್ಣು ಬೀಳುವ ಸಾಧ್ಯತೆ ಕೂಡ ಇಲ್ಲಿ ಇರುವಂಥದ್ದು. ಸದ್ಯಕ್ಕೆ ಈಗ ವಿದ್ಯುತ್ ಕಂಬಗಳು ಕೂಡ ಇಲ್ಲಿ ಏನೋ ವೈರ್ಗಳು ಕಟ್ಟಾಗಿತ್ತು, ಕಂಬಗಳು ಕಟ್ಟಾಗಿತ್ತು. ಸೊ ಅದನ್ನೀಗ ಮತ್ತೆ ವಾಪಸ್ ಜೋಡಣೆ ಮಾಡುವ ಕೆಲಸ ಕೂಡ ನಡೀತಿದೆ. ಇನ್ನು ಮತ್ತೊಂದು ಕಡೆಯಲ್ಲಿ 2-3 JCBಗಳಿವೆ. ಆ JCBಗಳ ಮೂಲಕ ಮಣ್ಣು ತೆರವು ಕಾರ್ಯಾಚರಣೆ ಈಗ ನಡೀತಾ ಇರುವಂಥದ್ದು. ಆ ಟಿಪ್ಪರ್ಗಳ ಮೂಲಕ ಈ ಮಣ್ಣನ್ನು ಬೇರೆ ಕಡೆ ಏನೋ ಸಾಗಿಸುವ ಕೆಲಸ ಕೂಡ ಈಗ ನಡೀತಾ ಇದ್ದಾರೆ. ಪ್ರತಿಯೊಂದು ಕಡೆಗಳಲ್ಲಿ ನೋಡ್ಕೋಬೋದು, 2-3 ಟಿಪ್ಪರ್ ಕೂಡ ಇದೆ. ಸೊ ಆ ಟಿಪ್ಪರ್ಗಳ ಮೂಲಕ ಮಣ್ಣನ್ನು ಬೇರೆ ಕಡೆ ಏನೋ ಸಾಗಿಸಲಾಗಿದೆ ಆಗುವಂಥದ್ದು. ಇನ್ನು ಈ ಮೂಲಕ ಹೆದ್ದಾರಿಯನ್ನು ಕ್ಲಿಯರ್ ಮಾಡಿ ಸಂಚಾರಕ್ಕೆ ಅನುವು ಮಾಡುವ ಕೆಲಸ ಕೂಡ ನಡೀತಾ ಇದೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಇಲ್ಲಿಗ ಮತ್ತೆ ಗುಡ್ಡ ಕುಸಿದು ಇಲ್ಲಿ ಜನರಿಗೆ ಸಮಸ್ಯೆ ಆಗುವ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು. ಸೊ ಆದಷ್ಟು ಕ್ಲಿಯರ್ ಮಾಡಿ ಮತ್ತೆ ವಾಪಸ್ಸು ಗುಡ್ಡ ಕುಸಿತ ಆಗದಂತೆ ಇಲ್ಲಿ ಕೆಲಸ ಈಗ ಮಾಡಲಾಗ್ತಿರುವಂಥದ್ದು. ಈಗ ರಾಜ್ಯ ಹೆದ್ದಾರಿಯಲ್ಲಿ ಸಾಕಷ್ಟು ಕಡೆ ಈಗ ಗುಡ್ಡ ಕುಸಿತ ಆಗ್ತಿದೆ. ಇನ್ನು ಈಗಾಗಲೇ ಜಿಲ್ಲಾಡಳಿತಕ್ಕೆ ಒಂದು ತಜ್ಞರು ಕೂಡ ಒಂದು 439 ಪ್ರದೇಶಗಳಲ್ಲಿ ಗುಡ್ಡ ಕುಸಿತ ಆಗ್ಬೋದು ಅಂತ ರಿಪೋರ್ಟ್ ಕೊಟ್ಟಿದ್ದು. ಈಗ ಹೊನ್ನಾವರ, ಭಟ್ಕಳ ಹಾಗೂ ಕುಮಟಾದಲ್ಲಿ ಕೂಡ ಹೆಚ್ಚಿನ ಗುಡ್ಡ ಕುಸಿತ ಆಗುವ ಬಗ್ಗೆ ಒಂದು ತಜ್ಞರು ವರದಿ ನೀಡಿದರು. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಸುಮಾರು ಒಂದು 6 ಕೋಟಿಗೂ ಹೆಚ್ಚು ಹಣವನ್ನು ನೀಡಲು ಈಗ ಸರ್ಕಾರಕ್ಕೆ ಒಂದು ಬೇಡಿಕೆ ಕೂಡ ಇಟ್ಟಿದ್ದು, ಸರ್ಕಾರ ಈ ಬಗ್ಗೆ ಒಂದು ಪರಿಶೀಲನೆ ಕೂಡ ನಡೆಸ್ತಾ ಇದೆ. ಸೊ ಈಗ ಜಿಲ್ಲಾಡಳಿತ ಎಲ್ಲೆಲ್ಲಿ ಗುಡ್ಡ ಕುಸಿತ ಆಗ್ತದೆ ಮತ್ತು ಎಲ್ಲೆಲ್ಲಿ ಈಗಾಗಲೇ ಆಗಿರುವಂಥದ್ದು, ಇದರಿಂದ ಜನರಿಗೆ ಎಲ್ಲೆಲ್ಲಿ ತೊಂದರೆ ಆಗ್ತದೆ, ಆ ಪ್ರದೇಶವನ್ನು ಈಗಾಗಲೇ ಏನು ಕ್ಲೀನ್ ಮಾಡಿ ಸಂಚಾರಕ್ಕೆ ಅನುವು ಮಾಡುವ ಕೆಲಸ ಕೂಡ ನಡೀತದೆ. ಇನ್ನು ಎಲ್ಲೆಲ್ಲಿ ಜನರಿಗೆ ತೊಂದರೆ ಆಗ್ತದೆ ಆ ಜನರ ಪ್ರದೇಶದಲ್ಲಿ ಜನರನ್ನು ಆ ಪ್ರದೇಶದಿಂದ ಬೇರೆಡೆ ಸ್ಥಳಾಂತರ ಮಾಡುವ ಕೆಲಸ ಕೂಡ ಈಗಾಗಲೇ ನಡೀತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕಲ್ಲಡ್ಕ, Asianet Suvarna News, Karwar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.